ೋಡು ಅಂದರೆ ಆಲೂರು ಮತ್ತು ಬಿಕ್ಕೋಡ್ನ ರಸ್ತೆಯ ಎಡಬದಿಲಿ ಮನೆ ಇದೆ ನಿನ್ನೆ ರಾತ್ರಿ ಎಂಟು ಇಪ್ಪತ್ನಾಲ್ಕರ ಸುಮಾರಿನಲ್ಲಿ ಒಂದು ದೊಡ್ಡ ಶಬ್ದ ಬಂತು ಅಂತೇಳಿ ಇಡೀ ಅಕ್ಕಪಕ್ಕರೆಲ್ಲ ಓಡ್ ಬಂದಿದ್ದಾರೆ ಬಂದಂಥ ಸಂದರ್ಭದಲ್ಲಿ ಪಾಪ ಪಕ್ಕದ ಮನೆಯವರು ಕೂಡ ಇಮ್ಮಿಡಿಯೇಟ್ ಇನ್ಫಾರ್ಮೇಷನ್ ಮಾಡಿ ನಮ್ಮ ಆಂಬುಲೆನ್ಸ್ನ ಪ್ರದೀಪ್ ಮತ್ತು ಶ್ರೀನಿವಾಸ್ ಅಂತಕ್ಕಂಥವ್ರು ಊಟ ಮಾಡ್ತಿದ್ರು ಸಮೇತ ತುರ್ತಾಗಿ ಬಂದವರನ್ನ ಆ್ಯಂಬುಲೆನ್ಸ್ಗಾಗಿ ತಗೊಂಡೋಗಿದ್ದಾರೆ ಇಲ್ಲಿ ವಿಚಾರ ಏನು ಅಂತೇಳಿದರೆ ಸುದರ್ಶನ್ ಅಂತಕ್ಕಂಥ ವ್ಯಕ್ತಿ ಅವರ ಪತ್ನಿ ದ ಪತ್ನಿಯಾದಂಥ ಕಾವ್ಯವರು ಆ ಸಂದರ್ಭದಲ್ಲಿ ಮನೆಯಲ್ಲಿದ್ದಾರೆ ಅವ್ರ ಅಪ್ಪ ಕೂಡ ಮೋಹನ ಆಚಾರ್ ಅಂತೇಳಿ ಅವರು ಕೂಡ ಮನೆಯಲ್ಲಿದ್ದಾರೆ ಮಗು ಕೂಡ ಮನೆಯಲ್ಲಿದೆ ಇವರು ಅಡುಗೆ ರೂಮಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇದು ಬ್ಲಾಸ್ಟ್ ಆಗಿದೆ ಅಂತ ಹೇಳ್ತಾರೆ ಮೇಲ್ನೋಟಕ್ಕೆ ಇದೆಲ್ಲೂ ಕೂಡ ಗ್ಯಾಸ್ ಬ್ಲಾಸ್ಟ್ ಅಂತ ಹೇಳಿ ಕಾಡ್ತಾ ಇಲ್ಲ ಬೇರೆ ಯಾವ ರೀತಿಯಲ್ಲಿ ಬ್ಲಾಸ್ಟ್ ಆಗಿದೆ ಯಾವ್ದಾದ್ರು ಕೆಮಿಕಲ್ ಇತ್ತ ಏನು ಅಂತಕ್ಕಂಥದ್ದು ಕೂಡ ಇನ್ನೂ ಕೂಡ ಅವ್ರ ಎಫ್ ಎಸ್ ಎಲ್ ಅವ್ರಲ್ಲ ಬರಬೇಕು ಒಂದು ಟೀಮಿಗೆ ಆಲ್ರೆಡಿ ಬಂದು ಇನ್ವೆಸ್ಟಿಗೇಷನ್ ನಡೆಸ್ತಾಯಿದೆ ಇನ್ನೊಂದು ಒಂದು ಟೀಮ್ ಕೂಡ ಈಗ ಕರೆಸ್ತಾ ಇದ್ದಾರೆ ಕರೆಸಿ ಯಾವುದರಿಂದ ಬ್ಲಾಸ್ಟ್ ಆಗಿದೆ ಏನು ಅಂತಕ್ಕಂಥದ್ದು ಇನ್ನೂ ಕೂಡ ಗೊತ್ತಾಗಬೇಕು ಬಟ್ ಆದರೆ ಒಂದೆಂತ್ರೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇದು ಬ್ಲಾಸ್ಟ್ ಆಗಿರ್ತಕ್ಕಂಥ ಈ ಒಂದು ಇದನ್ನು ನೋಡಿದರೆ ಈ ಮರದ ಮೇಲೆ ಹೋಗಿ ಶೀಟ್ ಕೂತಿದೆ ನನ್ನ ಅಂದ ನಾಲ್ಕು ಕಿಲೋಮೀಟ್ರ್ ಸರೌಂಡಿಂಗ್ ಸೌಂಡ್ ಬಂದಿದೆ ಅಂತ ಹೇಳ್ಬಿಟ್ಟು ಇಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಕೂಡ ಹೇಳ್ತಾ ಇದ್ದಾರೆ ಬಟ್ ನಾನು ಹೇಳೋದೇನು ಅಂತ ಹೇಳಿದರೆ ಎಲ್ಲರೂ ಕೂಡ ಜೀವನ ಮಾಡಬೇಕಾದ್ರೆ ಅನಿವಾರ್ಯತೆ ಇದೆ ಇಲ್ಲ ಅಂತಲ್ಲ ಆದರೆ ಜೀವನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಅವರ ವ್ಯಾಪಾರ ಇರ್ಬೋದು ವಹಿವಾಟು ಬೇರೆ ಬೇರೆ ರೀತಿಲಿ ಯಾವುದೇ ಇದ್ರೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗದೆ ಇರತಕ್ಕಂಥ ವಸ್ತುಗಳನ್ನ ಮನೇಲಿ ಇಟ್ಕೋಬೇಕು ಅಂತ ಹೇಳ್ತಕ್ಕಂಥ ನಮ್ಮ ಆಶಯ ಈ ಮನೆ ಸಪ್ರೇಟ್ ಮನೆ ಇರೋದ್ರಿಂದ ಯಾವುದೇ ಬೇರೆ ರೀತಿ ಅವಘಡಗಳಾಗಿಲ್ಲ ಈಗ ಗಂಡ ಹೆಂಡತಿ ಇಬ್ಬರು ಕೂಡ ತುಂಬ ಸೀರಿಯಸ್ ಇದ್ದರೆ ಅವ್ರು ನೋಡೋಕ್ಕೆ ಆಗದಿರ್ತಕ್ಕಂಥ ಪರಿಸ್ಥಿತಿ ಆಗಿದೆ ಕಾಲೆಂತ್ರೂ ತುಂಬ ಡ್ಯಾಮೇಜ್ ಆಗೋಗಿದೆ ಮುಖ ಡ್ಯಾಮೇಜ್ ಆಗಿದೆ ಬಟ್ ಅದೃಷ್ಟವಶಾತ್ ಆ ಮಗುಗೇನು ಆಗಿಲ್ಲ ಇದೇ ನಮ್ಮ ದೇವ್ರ ದಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟಪಡ್ತೀನಿ ಇಷ್ಟೊಂದು ದೊಡ್ಡ ಇಂಜೂರಿ ಆಗ್ತಕ್ಕಂಥ ಯಾವುದೋ ಕೆಮಿಕಲ್ಲು ಇನ್ನೊಂದು ಮನೇಲಿ ಇದ್ದಂಥ ಸಂದರ್ಭದಲ್ಲಿ ಅಕ್ಕಪಕ್ಕದಲ್ಲಿ ಏನಾದ್ರು ಇದ್ದಿದ್ರೆ ನನ್ನ ಅಂದಾಜು ಹತ್ತು ಮನೆಗಳಿಗೆ ಡ್ಯಾಮೇಜ್ ಆಗೋದು ಅದೃಷ್ಟವಶಾತ್ ಆ ರೀತಿ ಏನೂ ಕೂಡ ಆಗಿಲ್ಲ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡೋದು ಇಷ್ಟೇ ಬೇರೆ ಬೇರೆ ಅವರ ವ್ಯಾಪಾರಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ವಸ್ತುಗಳು ಆ ರೀತಿ ಸಂದರ್ಭದಲ್ಲಿ ಮರಳಿ ಇದ್ದಂತ ಸಂದರ್ಭದಲ್ಲಿ ನಾವು ತುಂಬ ಎಚ್ಚರಿಕೆಯನ್ನು ವಹಿಸಬೇಕು ನಮ್ಮ ವ್ಯಾಪಾರ ಸ್ಥಳ ಯಾವ ರೀತಿ ಇರಬೇಕು ಅಂದ್ರೆ ಸಾರ್ವಜನಿಕರಿಗೆ ಏನು ಕೂಡ ತೊಂದರೆ ಆಗದಿರತಕ್ಕಂಥ ಜಾಗದಲ್ಲಿ ನಮ್ಮ ವ್ಯಾಪಾರ ವಹಿವಾಟುಗಳನ್ನ ಮಾಡ್ಕೊಂಡು ಆ ರೀತಿ ಯಾವುದಾದ್ರು ಕೆಮಿಕಲ್ಗಳಿದ್ದರೆ ದಯವಿಟ್ಟು ಮನೇಲಿ ಪೆಟ್ರೋಲ್ ಇರ್ಬೋದು ಡೀಸೆಲ್ ಇರ್ಬೋದು ಬೇರೆ ಬೇರೆ ಕೆಮಿಕಲ್ಗಳನ್ನ ಮನೇಲಿ ಶೇಖರಣೆ ಮಾಡೋದು ತಪ್ಪು ದಯವಿಟ್ಟು ಅದಕ್ಕೆ ಆಸ್ಪದವನ್ನು ಕೊಡಬೇಡಿ ಯಾಕೆಂದ್ರೆ ನಮ್ಮಿಂದ ಕುಟುಂಬಕ್ಕೆ ಮಕ್ಕಳುಗಳಿಗೆ ಅಕ್ಕಪಕ್ಕದ ಮನೆಯವರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ನಮ್ಮ ಆಶಯ